ಅಣ್ಣ, ಮಾತ್ರೆ ಇಸ್ಕೊಂಡಿದ್ದೀರಾ? ಸೈಯದ್ ಅಫ್ಜಲ್, ಸೈಯದ್ ಅಫ್ಜಲ್ ಮಾತ್ರೆ.
చూడండి, నేను పొడుగు నేసి పెట్టిన దగ్గర నాకు వస్తారు. కొనుక్కోలేదా?
थोड़ा बहुत बेड बदला.
అబ్బే నేను అబ్బే మూడు దానికి ఆడు.
నా పేరు సయ్యద్ అఫ్జల్. ఈడ వెంకటగిరి కోట వార్డ్ నెంబర్ 2 ఫ్యాక్టరీ నడిపిస్తూ ఉన్నాము. ఆ ಫ್ಯಾಕ್ಟ್ರಿలో ಬೇರೆ ಫ್ಯಾಕ್ಟ್ರಿ ಅವರು ಕೆಲಸ ಮಾಡ್ತಾಯಿದ್ದಾರೆ. ಆ ಫ್ಯಾಕ್ಟ್ರಿ ರಜಾ ಇತ್ತು. ಆ ಫ್ಯಾಕ್ಟ್ರಿ ಅವರು ನಮ್ಮ ಫ್ಯಾಕ್ಟ್ರಿಗೆ ಬಂದು ಕೆಲಸ ಮಾಡ್ತಾಯಿದ್ದು. ಅದಕ್ಕೋಸ್ಕರ ಅವರು ನಮ್ಮ ಮನೆ ಹತ್ರ ಬಂದು ನಾವು ಎಲ್ಲರಿಗೆ ಹೊಡ್ಬಿಟ್ಟಿದ್ದಾರೆ. ನಮ್ಮ ಮನೆಯವ್ರ ಮುಂದುಗಡೆ ಅವ್ರ ರಿಲೇಷನ್ನು ಚಾನು ಅವರು ಎಲ್ಲರೂ ಆರು ಜನ ಇದ್ದಾರೆ. ಅವ್ರು ಆರು ಜನ ಎಲ್ಲರೂ ನಮ್ಮ ಮನೆಯಲ್ಲಿ ಬಂದು ಗ್ಲಾಸ್ ಒಡೆದು, ಆ ಗೇಟ್ ಒಡೆದು ನಮಗೆ ಹೊಡೆದಿದ್ದಾರೆ. ಅನ್ಯಾಯ ಮಾಡ್ತಾಯಿದ್ದಾರೆ ಅವರು. ಏನು ರೌಡಿಸಮ್ ಮಾಡ್ತಾಯಿದ್ದಾರೆ ಅವರು. ಕೆಲಸ ಅವರು, ಅವ್ರಿಗೆ ಅನ್ನ ಇಲ್ಲ, ಕೆಲಸ ಬಂದಿದ್ದಾರೆ, ಮಾಡ್ಕೊಂಡು ಹೋಗ್ತಾರೆ ಅವರು. ಅದಕ್ಕೋಸ್ಕರ ಇವರು ನಮ್ಮ ಮನೆಯಲ್ಲಿ ಬರೋದು ಏನಕ್ಕೆ ಬರೋದು? ಕೆಲಸ ಅವ್ರು ಎಲ್ಲನ ಹೋಗ್ಬಾರ್ದು. ಹೋಗ್ತಾರೆ, ಕೆಲಸ ಮಾಡ್ತಾರೆ, ಏನೋ ಕೂಲಿ ತಗೊಂಡು ಹೋಗ್ತಾರೆ ಅವರು. ಅದಕ್ಕೋಸ್ಕರ ಅವರು ನಮ್ಮ ಮನೆಯಲ್ಲಿ ಬಂದು ನಮಗೆ ಹೊಡೆದು ನಮಗೆ ರೋಪ್ ಆಗದೆ ಏನು ರೌಡಿಸಮ್ ಮಾಡ್ತಾಯಿದ್ದಾರೆ ಅವರು. ಸುಹೇಲ್, ಸಾಕಿಬ್, ತೌಸೀಫ್ ಅವರು ತಮ್ಮ ಎಲ್ಲ ಅವ್ನಿಗೆ ಯಾಕೆ? ಅವ್ರದ್ದು ಫ್ಯಾಕ್ಟ್ರಿ, ಅವ್ರದ್ದು, ಅವ್ರ ರಿಲೇಷನ್ ಅವ್ರದ್ದು. ಆ ಶಾಮೀರ್ದು ಫ್ಯಾಕ್ಟ್ರಿ, ಆಮೀರ್ದು ಇದ್ದಾರೆ. ನಮಗೆ ಹೇಳಬೇಕು. ನಮ್ಮ ಅಪ್ಪಗೆ ಬಂದು ರೋಪ್ ಹಾಕಿ ನಮ್ಮ ಅಪ್ಪಗೆ ಹೊಡೆದೇ ಹೊಡೆದೇ ಹೋಗಿದ್ದಾರೆ ಅವರು. ಫ್ಯಾಕ್ಟ್ರಿ ನಡೆಸ್ಬಿಸ್ತಾ ಇರೋದು ನಾನೇ. ನನಗೆ ಹೇಳಬೇಕಲ್ಲ. ಏನು ಕೆಲಸ ಅವರು ಅವ್ರ ಅಪ್ಪದು ಗುಲಾಮ? ಕೂಲಿ ಕೆಲಸ ಮಾಡ್ತಾರೆ, ಏನೋ ಅವ್ರು ತಗೊಂಡು ಹೋಗ್ತಾರೆ. ಏನೋ ನಂದು ಕೆಲಸ ಅವರು ತಗೊಂಡು ಬರಬಾರ್ದು, ಕರ್ಕೋಬಾರ್ದು. ಹಂಗೆ 3 ದಿನ ಗಲಾಟೆ ಮಾಡಿದ್ದಾರೆ ಬಂದು ಅವರು. ಅದೇ ಸರ್ ನಾನು ಹೇಳೋದು, ಏನೈತೆ ಅದು ಮಾಡಿಕೊಳ್ಳಿ, ಅವರ ರೂಲ್ಸ್ ಮಾಡಿ.